ಡಿಸಿಗೆ ಹೇಳಿಲ್ವಾ? ಡಿಸಿ ಅಂತ ಹೇಳಿದ್ರು. ಹಾಂ? ಈಗ ಇದು ಚಾಲ ಇದೆ ಅಂದ್ರೆ ಲೈಟಿಂಗ್ ಆಗಲ್ಲ. ಯಾರು ಗೆಸ್ಟ್ ಬಂದರು? ಯಾರು ಗೆಸ್ಟ್ ಇಲ್ಲ? ಗೆಸ್ಟ್ ಇಲ್ಲ ಅಂತ ಈಗ ಚುನಾವಣೆ ಆಗಿದ್ದವರಿಗೆ ನೀವು ಬಚಾವಾದ್ರು. ಇಲ್ಲಾಂದ್ರೆ ಯಾರು SP, MLA ಯಾರು ಬರುದು? ಎಷ್ಟು ಬಾಕಿ ಉಂಟು ಬಿಲ್? ಹಾಂ?
2 ಲಕ್ಷ.
2?
2 ಲಕ್ಷ.
2 ಲಕ್ಷ. ಎಷ್ಟು ತಿಂಗಳಿಗೆ?
3-4 ತಿಂಗಳು.
ಎಲ್ಲಿ ನಿಮ್ಮ ಫ್ಯೂಸ್ ಎಲ್ಲಿ?
ಹಾಂ?
ಎಲ್ಲಿ?
ಜಾಸ್ತಿ ಕಡಿಮೆ.
ಎಲ್ಲಿ? ಅಲ್ಲೇ ತೆಗೆದು
ಹೌದು ಸರ್,
ಹಾಂ? ಎಲ್ಲಿ? ಇಲ್ಲಿಂದ ತೆಗಿದಾರ? ಅಂದ್ರೆ ಈಗ ಯಾರಾದ್ರೂ ಈಗ ಜಡ್ಜ್ ಗಿಜ್ಜಸ್ ಬಂದ್ರೆ, ಈಗ ಚುನಾವಣಾ ಆಯೋಗದವ್ರು ಬಂದ್ರೆ, ಹ? ಅಲ್ಲ, ನಿಮ್ಮ ಹತ್ರ ಇಲ್ಲಿ ದುಡ್ಡಿಲ್ವಾ? ಅಲ್ಲ, ಹಾಗೇನೆ PW ಅವರು ದುಡ್ಡು ಇಡುದಿಲ್ವಾ? ಹಾಂ? ಮಿನಿಸ್ಟ್ರ ಯಾರಾದ್ರೆ ಗವರ್ನರ್ ಇದ್ದಾಗ ಹೀಗೆ ಆದ್ರೆ ಜನರೇಟರ್ ಉಂಟಲ್ವಾ? ಎಲ್ಲರೂ ನನ್ನಂತರ ಡಿಸಿಗೆ ತಿಳಿಸಿದ್ರಾ?
ತಿಳಿಸಿದ್ದೇನೆ ಸರ್.
ಎಂತ ಹೇಳಿದ್ರು?
ಅವ್ರು ಹೇಳ್ತೀನಿ ಅಂತ ಹೇಳಿದ್ರು.
ನಿರ್ಲಕ್ಷ್ಯತನಕ್ಕೆ ಉದಾಹರಣೆಯೇ ನಮ್ಮ ಉಡುಪಿಯ ಹೃದಯ ಭಾಗದಲ್ಲಿರುವ ಬನ್ನಂಜೆಯ ಪ್ರವಾಸಿ ಮಂದಿರ. ಯಾಕೆಂದರೆ ಒಂದು ಸರ್ಕಾರಿ ವ್ಯವಸ್ಥೆಯಲ್ಲಿರುವ PW ವ್ಯಾಪ್ತಿಗೆ ಬರುವಂಥ ಪ್ರವಾಸಿ ಮಂದಿರದ ಈ ಮೆಸ್ಕಾಂ ಬಿಲ್ ಪಾವತಿಗೆ ಬಾಕಿದ ಸಂದರ್ಭದಲ್ಲಿ ನೇರವಾಗಿ ಇಲಾಖೆಯ ಅಧಿಕಾರಿಗಳು ಫ್ಯೂಸ್ ತೆಗೆಯುವುದಲ್ಲ, ಟ್ರಾನ್ಸ್ಫಾರ್ಮರ್ನ TCಯಲ್ಲೇ ಆ ಲೈನನ್ನು ಕಟ್ ಮಾಡುವಂಥ ಪರಿಸ್ಥಿತಿ ಉಡುಪಿಯಲ್ಲಿ ನಡೆದಿದೆ. ಅದರ ಅರ್ಥ ಏನಂತೇಳಿ, ಇವತ್ತು ಟೋಟಲಿ ನಮ್ಮ ರಾಜ್ಯ ಸರ್ಕಾರ ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗಿದ್ದಲ್ಲ, ಸಂಪೂರ್ಣವಾಗಿ ಫೈನಾನ್ಷಿಯಲಿ ಅವರು ಟೋಟಲಿ ಕೊಲ್ಯಾಪ್ಸ್ ಆಗಿದ್ದಾರೆ ಎಂಬುದನ್ನು ಅದು ಸಾಕ್ಷಿಯಾಗಿ ತೋರಿಸಿಕೊಡ್ತಿದೆ. ಯಾಕೆಂದರೆ ಮೆಸ್ಕಾಂ ಇರ್ಬೋದು, PWD ಇರ್ಬೋದು, ಬೇರೆ ಬೇರೆ ಇಲಾಖೆಗಳು ಸರ್ಕಾರದ ಹತೋಟಿಯಲ್ಲಿರುವಂಥ ಇಲಾಖೆಗಳು. ಆದರೆ ಒಂದು ಇಲಾಖೆ ಇನ್ನೊಂದು ಇಲಾಖೆಯ ಫ್ಯೂಸ್ ತೆಗಿಬೇಕಾದರೆ ಯಾವ ಮಟ್ಟಕ್ಕೆ ಅಲ್ಲಿ ಆರ್ಥಿಕ ಸಂಕಷ್ಟ ಇರ್ಬೋದು ಎಂಬುದನ್ನು ನಾವು ಒಮ್ಮೆ ಆಲೋಚನೆ ಮಾಡಬೇಕಾಗ್ತದೆ. ಶನಿವಾರ ರಾತ್ರಿ ಫ್ಯೂಸನ್ನು ತೆಗೆದಿದ್ದರು. ನಾನು ಆದಿತ್ಯವಾರ IBಗೆ ಭೇಟಿ ಕೊಟ್ಟು ತಕ್ಷಣ DC ಅವರಿಗೆ ಆ ಬಗ್ಗೆ ಮಾಹಿತಿ ಕೊಟ್ಟಾಗ DC ಅವರು ಪುನಃ ರಿಕ್ವೆಸ್ಟ್ ಮಾಡಿ ಅದನ್ನು ಜೋಡಣೆ ಮಾಡುವಂಥ ಕೆಲಸ ಮಾಡಿದರು. ಆದರೆ ಅದು ತಾತ್ಕಾಲಿಕ. ಈ ಒಂದು ಮಾಧ್ಯಮದ ಮೂಲಕ ನಾನು ವಿನಂತಿ ಮಾಡ್ತೇನೆ, ಟೋಟಲಿ ಸರ್ಕಾರ ಇವತ್ತು ನಿರ್ಲಕ್ಷ್ಯ ಮಾಡ್ತಿದೆ ಎಲ್ಲ ಇಲಾಖೆಗಳಲ್ಲಿ. ಇವತ್ತು ಅಂಗನವಾಡಿ ಶಿಕ್ಷಕರ ಸಂಬಳ ಇರ್ಬೋದು, ಅಂಗನವಾಡಿ ಸಹಾಯಕರ ಸಂಬಳ ಇರ್ಬೋದು, ಅದೇ ರೀತಿ ಬೇರೆ ಬೇರೆ ಇಲಾಖೆಗಳಲ್ಲಿ ಇವತ್ತು ಸಂಬಳ ಕೊಡುವಂಥ ಒಂದು ವ್ಯವಸ್ಥೆ ಕೂಡ ಇವತ್ತು ಸರ್ಕಾರದಿಲ್ಲ.